ವಿಶೇಷ ಚೇತನ ಮಕ್ಕಳಿಗೆ ಬಿಡುಗಡೆಯಾದ ಅನುದಾನ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಅನುದಾನ ಹದಿನೆಂಟು ಸಾವಿರದ ಒಂದೂರ ಐವತ್ತು. ಹದಿಹರೆಯದ ಮಕ್ಕಳಿಗೆ ಗುಣಾತ್ಮಕ ಚಟುವಟಿಕೆ ನಡೆಸಲು ಐದುನೂರು ರೂಪಾಯಿ. ಹೆಣ್ಣು ಮಕ್ಕಳ ಕರಾಟೆ ಅನುದಾನ ಮೂರು ಸಾವಿರ ರೂಪಾಯಿ. ಒಟ್ಟು ಮೊತ್ತ ಐವತ್ತೊಂಬತ್ತು ಸಾವಿರದ ಒಂದೂರ ಐವತ್ತು. ಅನುದಾನ ಬಳಕೆಯಾದ ವಿವರ: ಶಾಲಾ ಅನುದಾನದ ವೆಚ್ಚ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು. ನೀರು ಮತ್ತು ಸ್ವಚ್ಛತೆ ಅನು ಬಳಕೆಯಾದ ಅನುದಾನ ಹದಿನಾರು ಸಾವಿರದ ಇಪ್ಪತ್ತೊಂಬತ್ತು ರೂಪಾಯಿ. ವಿಶೇಷ ಚೇತನ ಮಕ್ಕಳಿಗೆ ಮಾಡಿದ ವೆಚ್ಚ ಹದಿನೆಂಟು ಸಾವಿರದ ಒಂದೂರ ಐವತ್ತು. ಹದಿಹರೆಯದ ಮಕ್ಕಳಿಗೆ ಗುಣಾತ್ಮಕ ಚಟುವಟಿಕೆ ನಡೆಸಲು ಬಳಕೆಯಾದ ಅನುದಾನ ಐದುನೂರು. ಹೆಣ್ಣು ಮಕ್ಕಳ ಕರಾಟೆ ಅನುದಾನ ಮೂರು ಸಾವಿರ ರೂಪಾಯಿ. ಒಟ್ಟು ಖರ್ಚಾದ ಅನುದಾನ ಐವತ್ತೊಂಬತ್ತು ಸಾವಿರದ ಒಂದೂರ ಐವತ್ತು. ಅಂತಿಮ ಶುಲ್ಕ ಜೀರೋ. ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಕಂಡುಬಂದ ಪ್ರಮುಖ ಗುಣಾತ್ಮಕ ಅಂಶಗಳು: ಶಾಲೆಯಲ್ಲಿ ನಿರ್ವಹಿಸುತ್ತಿರುವ ವಹಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯ ಅನುದಾನಕ್ಕೆ ಸಂಬಂಧಿಸಿದ ಜಮಾ ಮತ್ತು ಖರ್ಚುಗಳ ದಾಖಲಾತಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಡಿ ಮಕ್ಕಳಿಗೆ ಉಚಿತ ಪುಸ್ತಕ, ಶೂ ಮತ್ತು ಸಾಕ್ಸ್ಗಳನ್ನು ನಿಗದಿತ ಸಮಯದಲ್ಲಿ ವಿತರಿಸಲಾಗಿದೆ. ಶಿಕ್ಷಕರ ಕಲಿಕಾ ಕೌಶಲ್ಯವು ವಿದ್ಯಾರ್ಥಿಗಳ ಮತ್ತು ಪೋಷಕರ ಮೆಚ್ಚುಗೆಗೆ ಪಾತ್ರವಾಗಿರುತ್ತದೆ. ಶಾಲೆಯಲ್ಲಿ ಮಕ್ಕಳು ಎಲ್ಲ ದಿನಗಳಲ್ಲಿ ಹಾಜರಿರುತ್ತಾರೆ. ಶಾಲೆಯಲ್ಲಿ ಶಿಕ್ಷಣ ವ್ಯವಸ್ಥೆ ಚೆನ್ನಾಗಿರುತ್ತದೆ. ಶಾಲೆಯಲ್ಲಿ ಮುಖ್ಯೋಪಾಧ್ಯಾಪಕರು ಮತ್ತು ಶಿಕ್ಷಕರು ಒಳ್ಳೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಚೆನ್ನಾಗಿ ಭಾಗವಹಿಸಿದ್ದಾರೆ. ಯೋಜನೆಗೆ ಸಂಬಂಧಿಸಿದ ಎಲ್ಲ ವಹಿಗಳು, ನಮೂನೆಗಳು ಅಚ್ಚುಕಟ್ಟಾಗಿ ನಿರ್ವಹಿಸಿರುವುದು ಗಮನಿಸಲಾಗಿದೆ. ಶಾಲಾ ಶಿಕ್ಷಕರು ಸರಿಯಾದ ಸಮಯಕ್ಕೆ ಹಾಜರಿರುವುದು ಗಮನಿಸಲಾಗಿದೆ. ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಇರುವುದು ಗಮನಿಸಲಾಗಿದೆ. ಶಾಲೆಯ ಆವರಣದಲ್ಲಿ ಸಂಗ್ರಹಿಸಿದ ತ್ಯಾಜ್ಯಗಳನ್ನು ಸುರಕ್ಷಿತವಾಗಿ ವಿಲೇವಾರಿ ಮಾಡುವುದನ್ನು ಗಮನಿಸಲಾಗಿದೆ. ಅಗ್ನಿಶಾಮಕ ದಳ, ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯವರ ವತಿಯಿಂದ ಕಾರ್ಯಕ್ರಮ ಮತ್ತು ಮಾಹಿತಿಯನ್ನು ನೀಡಿರುವುದು ದಾಖಲೆಗಳ ಮೂಲಕ ಗಮನಿಸಲಾಗಿದೆ. ಹೆಣ್ಣು ಮಕ್ಕಳಿಗೆ ಸ್ವಯಂ ರಕ್ಷಣಾ ತರಬೇತಿಯನ್ನು ನೀಡಿರುವುದನ್ನು ದಾಖಲೆಗಳ ಮೂಲಕ ಗಮನಿಸಲಾಗಿದೆ. ವಾರದಲ್ಲಿ ಒಂದು ಬಾರಿ ಪ್ರತಿ ತರಗತಿಗೆ ಗ್ರಂಥಾಲಯದ ಅವಧಿ ಇರುವುದು ಗಮನಿಸಲಾಗಿದೆ. ಶಾಲಾ ಅನುದಾನದಲ್ಲಿ ಮಕ್ಕಳು ಬಿಸಿಯೂಟ ಮಾಡಿದ ನಂತರ ಮಕ್ಕಳು ಕೈ ಹಾಗೂ ತಟ್ಟೆಗಳನ್ನು ತೊಳೆಯಲು ನಲ್ಲಿಗಳ ವ್ಯವಸ್ಥೆ ಅಚ್ಚುಕಟ್ಟಾಗಿ ನಿರ್ವಹಿಸಿರುವುದು ಸಾಮಾಜಿಕ ಪರಿಶೋಧನಾ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಸರ್ಕಾರಿ ಪ್ರೌಢಶಾಲೆಯ ಆವರಣದ ಒಳಗಡೆ ಅಂಗನವಾಡಿ ಕೇಂದ್ರ ಇರುವುದು ಗಮನಿಸಲಾಗಿದೆ. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಹಾಗೂ ಸಾರಿಗೆ ಭತ್ಯೆ ನೀಡಿರುವುದು ಗಮನಿಸಲಾಗಿದೆ. ಸಾಮಾಜಿಕ ಪರಿಶೋಧನಾ ಅವಧಿಯಲ್ಲಿ ಕಂಡುಬಂದ ಪ್ರಮುಖ ಋಣಾತ್ಮಕ ಅಂಶಗಳು: ಗೃಹ ಆಧಾರಿತ ಮಗುವಿಗೆ ಮನೆಗೆ ಹೋಗಿ ಪಾಠ ಹೇಳುವಂತಹ ವ್ಯವಸ್ಥೆ ನೀಡದೇ ಇರುವುದು ಗಮನಿಸಲಾಗಿದೆ. ಶಾಲೆಯಲ್ಲಿ ಸಭಾಭವನ ಇಲ್ಲದಿರುವುದು ಗಮನಿಸಲಾಗಿದೆ.
ಗಮನಿಸಲಾಗಿದೆ. ದಾಖಲೆಯಾದ ಮಹೇಶ್ ಮೇತ್ರಿ ಒಂಬತ್ತನೇ ತರಗತಿ ಒಬ್ಬ ವಿದ್ಯಾರ್ಥಿಯು ಶಾಲೆಯಿಂದ ಹೊರಗೆ ಉಳಿದು ಉಳಿದುಕೊಂಡಿರುವುದನ್ನು ಗಮನಿಸಲಾಗಿದೆ. ಕುಡಿಯುವ ನೀರಿಗಾಗಿ ವಾಟರ್ ಫಿಲ್ಟರ್ ವ್ಯವಸ್ಥೆ ಮಾಡಬೇಕು ಎಂದು ಪಾಲಕರು ತಿಳಿಸಿರುತ್ತಾರೆ. ವಿದ್ಯಾರ್ಥಿಗಳಿಗೆ ಸಾರಿಗೆ ಭತ್ಯೆ ನೀಡಿರುವುದಿಲ್ಲ. ಸ್ಥಳದ ಅಭಾವದಿಂದ ಆಟದ ಮೈದಾನ ಇಲ್ಲದೇ ಇರುವುದು ಹಾಗೂ ಪ್ರಾಥಮಿಕ ಆರೋಗ್ಯ ಇಲಾಖೆಯವರ ಜಾಗದಲ್ಲಿ ಮಕ್ಕಳಿಗೆ ಆಟ ಆಡಿಸುವುದು ಸಾಮಾಜಿಕ ಪರಿಶೋಧನೆ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಡಿಜಿಟಲ್ ಮೂಲ ಸೌಕರ್ಯಗಳು ಲಭ್ಯವಿದ್ದು ಕಾರ್ಯನಿರ್ವಹಿಸದೇ ಇರುವುದು ಗಮನಿಸಲಾಗಿದೆ. ಸ್ಥಳದ ಅಭಾವವಿರುವುದರಿಂದ ಪೌಷ್ಟಿಕ ತೋಟ ನಿರ್ಮಾಣ ಮಾಡದೇ ಇರುವುದು ಗಮನಿಸಲಾಗಿದೆ. ಒಂದು ವರ್ಷದ ಹಿಂದೆ ದೈಹಿಕ ಶಿಕ್ಷಕರು ನಿವೃತ್ತಿ ಹೊಂದಿ ಹೊಂದಿದ್ದರಿಂದ ಪ್ರಸ್ತುತ ದೈಹಿಕ ಹುದ್ದೆ ಖಾಲಿ ಇರುವುದು ಗಮನಿಸಲಾಗಿದೆ. ಪ್ರತಿ ತಿಂಗಳು ಎಸ್ ಡಿ ಎಂ ಸಿ ಸಭೆಗಳು ನಡೆಯದೆ ಎರಡು ತಿಂಗಳಿಗೊಮ್ಮೆ ಎಸ್ ಡಿ ಎಂ ಸಿ ಸಭೆಗಳು ನಡೆದಿರುವುದು ಸಾಮಾಜಿಕ ಪರಿಶೋಧನೆ ಸಂದರ್ಭದಲ್ಲಿ ಗಮನಿಸಲಾಗಿದೆ. ಶಾಲೆಯು ಸಂಯುಕ್ತ ಅನುದಾನವನ್ನು ಪಡೆದುಕೊಂಡಿರುವುದಿಲ್ಲ. ಸಾಮಾಜಿಕ ಪರಿಶೋಧನೆಯಲ್ಲಿ ಕಂಡುಬಂದ ಪ್ರಮುಖ ಅಂಶಗಳು: ಮಕ್ಕಳ ಪಾಲಕರು ಶಾಲೆಗಾಗಿ ಒಳ್ಳೆಯ ಸಹಕಾರವನ್ನು ನೀಡುತ್ತಿರುವುದನ್ನು ಗಮನಿಸಲಾಗಿದೆ. ಶಿಕ್ಷಕರು ಮತ್ತು ಮಕ್ಕಳಲ್ಲಿ ಒಳ್ಳೆಯ ಬಾಂಧವ್ಯ.